ಸ್ನೇಹಿತರೆ, ಸುದೀಪ್ ಮಗಳು ಸಾನ್ವಿ ಬಗ್ಗೆ ಬೇಸರಗೊಂಡ ಕನ್ನಡಿಗರು. Max ಸಿನಿಮಾದ ಭರ್ಜರಿ ಯಶಸ್ಸಿನ ಖುಷಿಯಲ್ಲಿರುವ ಸುದೀಪ್ ಸರ್ ಇತ್ತೀಚೆಗೆ ಜೀ ಕನ್ನಡ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸರಿಗಮಪ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿದ್ದರು. ಸುದೀಪ್ ಸರ್ಗೆ ಈ ಕಾರ್ಯಕ್ರಮದಲ್ಲಿ ಹಲವು ಅಚ್ಚರಿಯ ಉಡುಗೊರೆ ಸಿಕ್ಕಿತ್ತು. ಇತ್ತೀಚೆಗೆ ಅವರ ತಾಯಿಯನ್ನು ಕಳೆದುಕೊಂಡ ಸುದೀಪ್ ಸರ್ ಅವರು ನೋವಿನಲ್ಲಿರುವ ತಾಯಿಯನ್ನು ಕಳೆದುಕೊಂಡು ನೋವಿನಲ್ಲಿರುವ ಸುದೀಪ್ ಕಾರ್ಯಕ್ರಮದಲ್ಲಿ ತಾಯಿಯ ಪುತ್ಥಳಿಯನ್ನು ನೀಡಲಾಯಿತು. ಇದನ್ನು ನೋಡಿ ಸುದೀಪ್ ಭಾವುಕರಾಗಿ ಕಣ್ಣಲ್ಲಿ ನೀರು ಕೂಡ ಬಂತು. ಇದೇ ಕಾರ್ಯಕ್ರಮದಲ್ಲಿ ಸುದೀಪ್ ಮಗಳು ಸಾನ್ವಿ ತಂದೆಗಾಗಿ ವಿಶೇಷ ಹಾಡನ್ನು ಹಾಡಿದರು. ಅಪ್ಪ ಮಗಳ ಬಾಂಧವ್ಯ ನೋಡಿ ಕನ್ನಡಿಗರು ಖುಷಿಯಾದರು. ಸಾನ್ವಿ ಮಾಡಿದ ಆ ಒಂದು ಕೆಲಸಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಡೆಯುತ್ತಿರುವುದು ಕನ್ನಡ ಕಾರ್ಯಕ್ರಮ, ನೋಡುವುದು ಕನ್ನಡಿಗರು, ಬಂದವರು ಕನ್ನಡಿಗರು. ಆದರೆ ಸಾನ್ವಿ ಸುದೀಪ್ ಮಾತಿನಲ್ಲಿ ಒಂದಕ್ಷರ ಕೂಡ ಕನ್ನಡ ಇರಲಿಲ್ಲ ಎನ್ನುವುದು ಈಗ ಕನ್ನಡಿಗರ ಬೇಸರಕ್ಕೆ ಕಾರಣವಾಗಿದೆ. ಸಾನ್ವಿ ತಂದೆಗೋಸ್ಕರ ರಿಹರ್ಸಲ್ ಮಾಡಿ ತಂದೆಗೆ ಸರ್ಪ್ರೈಸ್ ಕೊಡಬೇಕೆಂದು ಆ ಒಂದು ಹಾಡನ್ನು ಹಾಡಿದರು. ಆದರೆ ಎಲ್ಲ ಅಭಿಮಾನಿಗಳಿಗೂ ಇದು ಖುಷಿ ತಂದಿತ್ತು. ಆದರೆ ಒಂದೇ ಒಂದು ಕಾರಣಕ್ಕೆ ಬೇಸರ ಕೂಡ ತಂದಿದೆ. ಸುದೀಪ್ ಕನ್ನಡಿಗರ ಪ್ರಶ್ನೆ. ಸುದೀಪ್ ಸರ್ಗೆ ಕನ್ನಡಿಗರು ಈ ರೀತಿಯಾಗಿ ಪ್ರಶ್ನೆ ಕೇಳಿದ್ದಾರೆ. ಕಾರ್ಯಕ್ರಮ ನೋಡಿದ ಅನೇಕ ಮಂದಿ ಸುದೀಪಿಗೆ ಮಗಳ ಮೇಲಿರೋ ಪ್ರೀತಿ ನೋಡಿ ಖುಷಿ ಪಟ್ಟಿದ್ದಾರೆ. ಆದರೆ ಇಂಥ ಕಾರ್ಯಕ್ರಮವನ್ನು ಹಳ್ಳಿಗಾಡಿನ ಜನ, ಹಿರಿಯರು, ಮಹಿಳೆಯರು ಹೆಚ್ಚಾಗಿ ನೋಡುತ್ತಾರೆ. ಅಂಥ ಜನಕ್ಕೆ ಸುದೀಪ್ ಮತ್ತು ಮಗಳ ನಡುವೆ ನಡೆದ ಸಂಭಾಷಣೆ ಅರ್ಥವಾಗಿಲ್ಲ. ನೀವು ಕನ್ನಡದವರಾಗಿ ಕನ್ನಡ ಮಾತನಾಡಲು ಏನು ಸಮಸ್ಯೆ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಸುದೀಪ್ ಅನೇಕ ಕಡೆಗಳಲ್ಲಿ ತಮ್ಮ ಕನ್ನಡ ಪ್ರೇಮವನ್ನು ತೋರಿಸಿದ್ದಾರೆ. ಬೇರೆ ಭಾಷೆಯವರು ಕನ್ನಡ ಎಂದು ಕರೆದಾಗ ಅದನ್ನು ಅಲ್ಲೇ ಕನ್ನಡ ಎಂದು ತಿದ್ದಿದ್ದಾರೆ. ಕನ್ನಡದ ಬಗ್ಗೆ ಸುದೀಪ್ ಸರ್ಗಿರುವ ಅಭಿಮಾನ, ಪ್ರೀತಿ ಬಗ್ಗೆ ಯಾರೂ ಪ್ರಶ್ನೆ ಮಾಡಲು ಸಾಧ್ಯವಿಲ್ಲ. ಆದರೆ ತಮ್ಮ ಮಗಳು ಕನ್ನಡ ಕಾರ್ಯಕ್ರಮವೊಂದರಲ್ಲಿ ಬರೀ ಇಂಗ್ಲಿಷ್ನಲ್ಲೇ ಮಾತನಾಡುವಾಗ ತಾವು ಯಾಕೆ ಕನ್ನಡ ಮಾತನಾಡು ಎಂದು ಹೇಳಲಿಲ್ಲ ಎನ್ನುವುದು ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಇಲ್ಲೇ ಇದ್ದು ಕನ್ನಡ ಕಲಿಯಲು ತಾತ್ಸಾರವಾ? ಕನ್ನಡ ಮಾತನಾಡಲು ಸಾನ್ವಿ ಸುದೀಪ್ಗೆ ಕೀಳರಿಮೆ ಇದೆಯಾ ಎಂದೆಲ್ಲ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡುತ್ತಿದ್ದಾರೆ. ಇನ್ನು ಆ್ಯಂಕರ್ ಅನುಶ್ರೀ ಕೂಡ ಸಾನ್ವಿ ಸುದೀಪ್ ಜೊತೆ ಕನ್ನಡ ಬಿಟ್ಟು ಬರೀ ಇಂಗ್ಲಿಷ್ನಲ್ಲೇ ಮಾತನಾಡಿದ್ದು ಕೂಡ ನೋಡುಗರು ಬೇಸರಕ್ಕೆ ಕಾರಣವಾಗಿದೆ. ಇದು ಸಾನ್ವಿ ಸುದೀಪ್ ಒಬ್ಬರ ಕತೆ ಅಷ್ಟೇ ಅಲ್ಲ, ಈಗೀಗ ಮಕ್ಕಳನ್ನು ಕನ್ನಡದಿಂದ ದೂರ ಮಾಡಲಾಗುತ್ತಿದೆ. ಶಾಲೆಗಳಲ್ಲಿ ಇಂಗ್ಲಿಷ್, ಹಿಂದಿ ಕಲಿಯಲು ಆದ್ಯತೆ ನೀಡಲಾಗುತ್ತಿದೆ. ಮಕ್ಕಳು ತಮ್ಮ ಭಾಷೆಯನ್ನು ಮರೆಯುವ ಹಂತಕ್ಕೆ ಬಂದಿವೆ ಎಂದು ಅನೇಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಫೇಸ್ಬುಕ್, ಟ್ವಿಟ್ಟರ್ನಲ್ಲಿ ಈ ಬಗ್ಗೆ ವ್ಯಾಪಕ ಚರ್ಚೆವಾಗುತ್ತಿದೆ. ಪೋಷಕರು ಇಂಗ್ಲಿಷ್ ಭಾಷೆ ವ್ಯಾಮೋಹದಲ್ಲಿ ಮಕ್ಕಳಿಗೆ ಕನ್ನಡ ಕಲಿಸುವುದು ಮರೆಯಬಾರದೆಂದು ಮನವಿ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸುದೀಪ್ ಸರ್ ಮತ್ತು ಸಾನ್ವಿ ಇಬ್ಬರ ಬಾಂಧವ್ಯ ನೋಡಿ ಎಷ್ಟೋ ಜನರ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಸುದೀಪ್ ಸರ್ಗೆ ತನ್ನ ಮಗಳು ಅಂದರೆ ತುಂಬ ಗ್ರೇಟ್ ಅನ್ನೋ ಬಗ್ಗೆ ಸುದೀಪ್ ಸರ್ ಹೇಳಿಕೊಟ್ರು. ಅವಳ ತಂದೆ ಎನ್ನುವುದಕ್ಕೆ ನನಗೆ ಹೆಮ್ಮೆ ಇದೆ ಅಂತ ಕೂಡ ಸುದೀಪ್ ಸರ್ ಹೇಳಿದರು. ಈ ರೀತಿಯಾಗಿ ಸುದೀಪ್ ಮತ್ತು ಸಾನ್ವಿಯವರ ಬಾಂಧವ್ಯ ನೋಡಿ ಎಷ್ಟೋ ಜನರ ಕಣ್ಣಲ್ಲಿ ಕಣ್ಣು ನೀರು ತುಂಬಿಕೊಂಡಿತ್ತು. ಸುದೀಪ್ ಸರ್ಗೋಸ್ಕರ ಸಾನ್ವಿ ತುಂಬ ಚೆನ್ನಾಗಿ ಒಂದು ಹಾಡು ಹಾಡಿದ್ಲು. ಅದನ್ನು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಕಣ್ಣೀರು ಕೂಡ ಹಾಕಿದ್ದರು. ಅಷ್ಟೇ ಅಲ್ಲದೆ ಸುದೀಪ್ ಸರ್ ಕೂಡ ಒಂದು ಹಾಡು ಹಾಡಿದರು. ಈ ರೀತಿಯಾಗಿ ಜೀ ಕನ್ನಡದಲ್ಲಿ ಪ್ರಸಾರವಾದ ಸುದೀಪ್ ಸರ್ ಅವರ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ.